ತಿಬೇಕಾ ಹೇಂಗ ಪರಮಾತ್ಮ ಅಂತ ಪರಮಾತ್ಮ ಹೆಸರು ಇಡಬೇಕಾದ್ರೆ ಇವನ ಹೆಸರು ಇಟ್ಟವರು ಯಾರು ಆ ಅದನ್ನ ಕೇಳೋವನ ಯಾರು ತಾನೇ ಇಟ್ಕೊಂಡ ಬando ಏನು ಕಾಫಿಯನ ಇವನು ಏನು ಮ್ಯಾಲಿನ ಕಾಫಿಗೆ ಕತಿ ಬಿದ್ದು ಅವ ಕಾಫಿಗೆ ಬಿದ್ದು ಏನು ಕೆಬನ್ ಬುತ್ತೆ ಅಂತ ಬಿದ್ದ ಹೇಳ್ತಾನ ಗಪ್ಪಾ ಹಾ ಅತ್ವಾ ಹಾ ನೀ ಒಮ್ಮೇ ಊಟ ಹಚ್ಚಬೇಡ ಇಲ್ಲಿ ಇಲ್ಲ ತಂಗಿ ಯಾಕಂದ್ರೆ ಪರಮಾತ್ಮ ಅಂತಾ ಹೇಂಗ ಹೆಸರು ಬರಬೇಕಾದ್ರೆ ಅವ್ನ ಹೆಸರು ಇಟ್ಟವರು ಯಾರು ಕರೆ ತಂಗಿ ಪ್ರಥಮದೊಳಗ ಪರಮಾತ್ಮ ಅಂತ ಕರ್ದವ್ರಿ ಯಾರ ಎಲ್ಲಾ ಹೆಸರು ಇದ್ದು ಕಲ್ಲಪ್ಪ ಸಿದ್ದಪ್ಪ ಎಂಕಪ್ಪ ಇವೆಲ್ಲ ಇದ್ದು ಕರೆ ಪರಮಾತ್ಮ ಅಥವಾ ಯಾವ ಕರ್ದವ್ರಿ ಯಾರ ತಳದಾಗ ಶನಿ ಬಾಳದ ಹೇಳ್ತೇನೆ ನೋಡಿ ಅದಕ್ಕೆ ಈಗ ಏನ್ ಹೇಳ್ತಾರ ತಂಗಿ ಹ್ಞೂ ಅದೆಲ್ಲಿ ಗೊತ್ತೈತೆ ಹೌದು ಮಾತು ಕರೀತೆ ಅಲ್ಲ ನೀ ಅಪ್ಪ ಆಗ್ಬೇಕಾದ್ರೂ ಹೌದ ಒಂದು ಗೋಯಂಬಿ ಸಕ್ರಿ ಗೋಂಬಿ ಮಗಲಾಗ ಬೇಕು ಬೇಕಿಲ್ಲ ಆ ಗೋವಾಂಬಿ ಇದ್ದರೂ ನಮ್ಮ ಮುಂದೆ ಅಪ್ಪ ಆದಿ ಕಾಕಾ ಆದಿ ಬಾಬಾ ಆದಿ ಅಣ್ಣ ಆದಿ ತಮ್ಮ ಆದಿ ಸಳ ಪುಡ ಚಾಲು ಚಾಲ ಗಾಡಿ ಚಾಲು ಆತು ಗಾಡಿ ಯಾವಾಗ ಯಾವಾಗ ಮೀ ಆಲ್ಯಾವರ ನನ್ನಕಿಂತ ಮೊದಲು ಅದು ಯಾವಾಗ ಆಗ್ಯದಿ ನಾ ಅಪ್ಪ ಯಾರುನ್ ರೀ ತುಂಬ ಇಲ್ಲ ಇಲ್ಲ ಇಲ್ಲಿ ನಾ ಇರ್ಲಾರ ಬರೇ ಒಂದ ತೊಗರೆಯಾಗ ಒಂದ ಕೀಡಿ ಕರೆ ಇವನು ತೊಂದ್ ಹುಳ ಹುಟ್ಟುದು ಬಿರಿಕೆ ಬೇಕು ಒಂದು ಶುಕ್ಲ ಒಂದ್ ಶವನಿತ ಅದಕ್ಕೂ ಅದ ಒಂದ್ ಮಾತಿದ್ರವ್ ಏನಂತ ಗರ್ತಾರಿಗೆ ಗಾಂಡ ದೇವ್ರ ಪತಿ ವರ್ತಾರಿಗೆ ಪತಿ ಗಂಡ ದೇವ್ರ ಈ ಭೂಮಿಗೊಬ್ಬ ಗಂಡದಾನ ಮಳಿರಾಜ ಗಂಡ ಅಂದ್ರ ಜಗದಾಗ ದೊಡ್ಡವ ಅಂತ ಹೇಳ್ತಂದ್ರ ಗಂಡನೇ ಗುರು ಗಂಡನ ದೇವ್ರ ಗಂಡ ಬೇಕ್ರಿ ಹೆಣ್ಣು ಹೆಣ್ಣ ಎತ್ತಿ ಹೇಳದ್ರ ಇರ್ಲಿ ಗಂಡ ಬೇಕು ಯಾಕಂದ್ರ ಗಂಡ ಹೆಣತಿ ಗತ್ತಿರಬೇಕು ಸಂಸಾರದ ಒಳಗೆ ಜತ್ತಿರಬೇಕ ಇರ್ಬೇಕ ಅಕ್ಕಿ ಮಾತಿನಾಗ ಅವನು ಇರ್ಬೇಕು ಅವನ ಮಾತಿನಾಗ ಅಕ್ಕಿ ಇರ್ಬೇಕಾದ ಎರಡು ಗಾಲಿ ಜೋಡು ನಡಿತಾವ್ ನಡೀತಾವ್ ನಡಿತಾವ ಆ ಗಂಡ ಬೇಕು ಅಂತ ಹೇಳಿದೆಲ್ಲ ಗಾಂಡ್ ಆಗಬೇಕಾದ್ರು ಹಂಗ ಡೈರೆಕ್ಟ್ ಆಗ್ಲಾಕ್ ಬರಂಗಿಲ್ಲ ನಿನ್ನ ಮನೆಯಾಗಿದ್ದಾಗ ಗಾಂಡಿದ್ದೇನ ಇಲ್ಲ ನೀನು ನಿನ್ನ ಮನಿ ಒಳಗಿದ್ದಾಗ ಬರೀ ಕೇವಲ ಒಂದ್ ಹುಡುಗ ನಿನ್ನ ಮನೆಯಾಗಿದ್ದಾಗ ಒಂದ್ ಹುಡುಗ ಹೌದ ಮದ್ವಿ ಹಂದ್ರಕ್ ಬಂದಿ ಮಗ ಅವಾಗ ಮದಿ ಮಗ ಅಲ್ಲಿ ಗಾಂಡ ಅಲ್ಲ ಇಲ್ಲ ಯಾವಾಗ ನನ್ನ ಅಂತದ್ ಒಂದು ಗೋಂಬಿ ಬಂದ್ ಮಗಲಾ ಕೂತು ತಾಳಿ ಕಟ್ಕೊಲಕ್ ಬೇಕಾಗ್ಯದ ನೋಡ ಸಕ್ರೆ ಹಾ ಅದು ಹೆಂಗ್ ಹೇಳ್ತೀನಿ ಕೇಳಿ ಮೈ ಇಟ್ಟೆಲ್ಲ ಗಾಂಡ ದೊಡ್ಡ ನಮ್ಮ ಹೇಳತ್ತಾರ ಸರಿ ಜೋಡದವ್ರು ತಂಗಿ ನೀ ಗಾಂಡ ದೊಡ್ಡವ ಅಪ್ಪ ದೊಡ್ಡವ್ ನೀನಾಗೆ ಆಕೆ ತಕ್ಕ ಆಕಿನಾಗೆ ಮನೆಗೆ ಬರ್ಲಾಕ ತಂಗಿ ನಾಲ್ಕು ಮಂದಿ ಹಿರಿಯಾರ ಕರ್ಕೋಬೇಕು ದೊಡ್ಡ ಕ್ಲೋಸರ್ ಗಾಡಿ ತುಂಬಕೋಬೇಕ ನಾಯಿ ಕುನ್ನಿಗತ್ಲೆ ಆಕಿ ಮನೆಗೆ ಇವು ಹೋಗಬೇಕ ಏನೋ ಮನೆಗೆ ಹಾದ ಒಳಕ ಏನೋ ಒಳ ಕುತ್ಕೊಂಡ್ ಆಕಿ ಎಸ್ ಅಂದ್ರ ಹೊರಗೆ ಇವನ್ ಎಸ್ ಇಲ್ಲಿ ಪೀಚೆ ಸರ್ಕೋ ಗಾಡಿ ಲಕ್ಕರ ಕಣದಾಳ ಕಣದಾಳ್ ಹೌದು ಹೋಲಿ ಕೈಯಾಗ ಬರ್ಕೋ ಬರ್ಕೋ ವಾಲ್ ಅಂದ್ರೆ ಹಿಂದಕ್ಕೆ ಸರ್ಕೋ ಸರ್ಕೋ ಹಂಗೆ ನೀನಾಗೆ ನನ್ನ ಮನೆಗೆ ಬಂದಿ ನಾ ಬೇಕು ಅಂತ ಹೇಳಿ ಹೌದು ಹೌದಿಲ್ಲ ಖರೆ ನಾನಾಗೆ ಗಾಂಡ ಬೇಕು ಅಂತ ಹೇಳಿ ಅನ್ನ ಕೈ ಕಾಲು ಒರ್ಸ್ಯಾಡಿ ನನ್ನ ಮನ್ಯಾಗ ತ ನಿನಗೆ ನಿನಗೆ ಯಾಕ ಅದು ನಿನಗೆ ಬೇಕಾಗಬೇಕಾದ್ರೆ ಅದ್ರ ದಗದ ಬೇರೆ ಅದಕ್ಕೂ ಒಂದೊಂದು ಪೇಂಠ ಉಣಿಗೆ ಇದಾವ ಅದು ಉಪ್ಪು ಉಂಡು ಸೇರಿದ ಒಳ ಗುಲಗುಚಿ ಮಾಡ್ಲಿಕ್ಕೆ ಚಾಲು ಮಾಡ್ತೈತಿ ಗಪ್ ಕುಂಡರ್ ಬಿಡಂಗಿಲ್ಲ ಅದ ಇಪ್ಪತ್ತು ವರ್ಷ ಮಂದಿ ಹೊಲ ಮೇಯ್ಲಾಕ್ ಚಾಲೋ ಮಾಡ್ತೈತಿ ಕಾಗಾಳಿ ಇತ್ತೈತಿ ಅಂತ ಹೇಳಿ ತಂದ ಹಾಕತಾರ ಮುಗದಾಣಿದ ಮುಗುದಾನಿದ ಕೊಳಿಗೆ ಹೌದಿಲ್ಲ ನಿನಗೆ ಹೆಂಗೆ ಇವ ಇಪ್ಪತ್ತು ಒಂದು ವರ್ಷ ಕೊಳ್ಳಾಗ ನೋಡು ನಿನಗೊಂದು ಬೇಕಾ ಒಂದು ಇಲ್ಲಿ ಕಂದ್ರ ನೀ ಹಾದಿ ಹೆಣ ಆಗಬೇಕಾಗತತಿ ಯಾಕಿ ಬೇಕ ಸತಿಯಿಂದ ಸದ್ಗತಿ ಪ್ರಪಂಚ ಮಾಡಿ ಪಾರಮಾರ್ತೈತಿ ಮೈ ಮೇಲೆ ಒಂದು ಕ್ಯಾಮಿ ಅರಿವಿ ಹಾಕೊಂಡು ಕೊಳ್ಳಾಗ ಒಂದು ಹತ್ತು ರೂಪಾಯಿ ರುದ್ರಾಕ್ಷಿ ಕಟ್ಟಕೊಂಡು ಮೋಕ್ಷ ಆಗಂಗಿಲ್ಲ ಪ್ರಪಂಚ ಮಾಡ್ಲಕ್ಕ ಹೆಣ್ಣ ಬೇಕ ಇಲ್ಲಿ ಕಣ್ಣು ಕಣ್ಣು ಹೆಣ್ಣಂದ್ರ ಜಗತ್ತಿನೊಳಗ ದೃಢವಾದ ವಸ್ತು ಐತಿ ಮೊದಲ ಜಿಂದ ಎಲ್ಲಾರು ಜಾಗ ತಗೋಬಹುದಾದ್ರೆ ತಗೋಲಕ್ ಬರ್ತೈತಿ ಆದ್ರ ತಾಯಿ ಜಾಗ ಜಾಗ ತಗೊಲಾಕ ಹರಿಹರ ಬ್ರಹ್ಮ ಕೈಲಿ ಆಗಿಲ್ಲ ಆಕೆ ಋಣ ತೀರ್ಸ್ಲಾಕು ಆಗಂಗಿಲ್ಲ ಭೂಮಿಗೊಬ್ಬ ಹೇಳಲ್ಲ ತಂಗಿ ಭೂಮಿ ಗಂಡ ಮಳೆ ರಾಜ ಅಂದ್ರೆ ಇದು ಮಳಿ ಆಗ್ತೈತಿ ಈ ಮಳಿ ಅಂದ್ರೆ ಗಂಡ ಐತಿ ಹೇಳ್ತಾರ ಅವ್ರೇಳ್ತಲ್ಲ ಮಳಿ ಗಂಡ ಐತಿ ನೀ ಹೇಳ್ತಿ ಸಂಶಯ ಬರ್ತದ್ರಿಪಯ ನಿಮಗೆ ಬಾರ ತುಣಿ ಮುಂದೆ ಏಳು ದಿನ ಆಗಿರ್ತಾ ಹಿಂದೆ ದಿನ ಆಗಿರ್ತ ಏನಾಗ್ತೈತಿ ಆಕಾಶದೊಳಗ ಮಳಿ ತುಂಬಕೊಂಡು ಬಂದಿರ್ತೈತಿ ಹೌದು ಬರೀ ಎಡ್ಡ ಹನಿ ಮಳಿ ಉದರಿ ಗಪ್ಪ ಆತಪ ಅಂದ್ರ ಏನ್ ಮಾಡ್ದಾರ ರೈತಕ್ಕೆ ಮಾಡುವಂತ ರೈತ ಏನಂತ ತಂಗಿ ಎಂತ ಮಳಿ ತುಂಬ್ಕೊಂಡು ಬಂದಿತ್ತು ತಮ್ಮ ಬರೀ ಎಡ್ಡ ಹನಿ ಮಳಿ ಉದರಿ ಗಪ್ಪ ಆತು ಮಳಿ ಕಂದ ಹಾಕಿತ್ತು ನೋಡು ಹೇಳ್ತಾನವ ಏ ಮಾತಾಡಿದ ನೀವು ಗಂಡ ಆಡೋರು ಹೇಳ್ತೀರಿ ಮಳಿ ಅಂದ್ರೆ ಗಂಡ ಐತೆ ಹೇಳಿ ಇವ್ರು ಬಹುಶಃ ಕಣದಾಳ ಊರಾಗ ಹೊಂದ್ಗಳು ಕಂದ ಹಾಕವ್ರಿ ಹಂಗಾದ ಗಂಡಿತ್ತು ಅಂದ್ರೆ ಕಂದ ಹಾಕಬಾರ್ದಲ್ಲ ಹಾಕಬಾರ್ದಲ್ಲ ಕಂದ ಹಾಕಬಾರ ಕಂದ ಹಾಕಿತ್ತಂದ್ರ ಅದ್ ಹೆಣ್ಣಿನ ಸ್ವರೂಪ ಬರ್ತೈತಿ ಪಕ್ಕ ಬಂದ್ ಮುಂದಿನ ಸಂದಿ ಬಿಡುಗಡೆ ಮಾಡಿ ಮಳಿ ಕಂದ ಹಾಕೇತಿವ ಇನ್ನು ಮಳಿ ಒಳಗ ಇನ್ನೊಂದ್ ಯಾವ್ದ್ರೆ ಕಂದ ಹಾಕೈತಿವ ನಾವೇ ದುಡಿಯೋದು ನಾವೇ

ಉತ್ತರ ಕಸೋ <laughs> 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 கோாய எல்லோ நேம்மாரா நன்கோ நாய தேவரா நன்கூன எல்லோ நேம்மா يا وليرتانا او جو ಏನ್ ಹೇಳ್ತಾರ ತನ ಮತ್ತೆ ಏನ್ ಹೇಳ್ತಾರ ತಂಗಿ ಬಾಳಯನ ಗಣಪತಿ ಗಣಪತಿ ಸ್ತೋತ್ರ ಮಾಡ್ಲಾತ್ತಿರಂದ್ರ ಬಾಳಯನ ಕೇಳೋದು ಬೇಡ ಏನು ಕೇಳೋದು ಬೇಡ ಎಷ್ಟು ಕೇಳ್ದೆ ಕೇಳ್ರಿ ಈ ಕಡೆಲ್ಲ ವಿಷಯಗಳ ಗೊತ್ತದಾವೋ ಬಾಳ ಬಾಳ ತಿರಿವಿ ಹಾಕೋ ಚಳುವಲ್ಲ ಏ ಬರೆ ಬರೆ ಇದ್ಲಾ ತಂಗಿ ಇವತ್ತು ಅಪ್ಪನ ಬೆಳಸಲಕ ಬಂದನೆ ತಿಳ್ತಿರಿಪ್ಪ ಅಂದ್ರೆ ನಮ್ಮ ಸರಿ ಜೋಡಿ ಕಲಾವಿದರ ಕಣಡಳದವರು ಹೌದುವೇ ಗಣಪತಿ ಸ್ತೋತ್ರ ಮಾಡೇರಿ ಮಾಡ್ಯಾರ ಮಾಡ್ಯಾರ ಗಣಪತಿಯ ಅವನ ಮಗನೋ ಏನ ಅಪ್ಪನ ಮಗಾನು ಇಟ್ಟ ವಿಷಯ ಬಿಡುಗಡೆ ಆಗಲಿ ಮುಂದಿನ ಸಂಧಿ ಹೌದು ತೆಂಗಿ ಹ್ಮ್ ಹೌದು ಅವನ ಮಗನು ಅಪ್ಪನ ಮಗನು ಅಪ್ಪನ ಮಗಾನು ವಾರ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ತಿಥಿ ಯಾವ್ದಿತ್ತು ದಿನಾಂಕ ಯಾವ್ದಿತ್ತು ಇಸ್ವಿ ಯಾವ್ದಿತ್ತು ಏನ ಅಪ್ಪನ ಮಗ ಅದಂದ್ರ ಹೌದು ಹೌದ್ ಮದ್ಯಕಾದಿತ್ತು ಅವನ ಮಗ ಅನ್ನೋ ಹಂದ್ ಅಂದ್ರೆ ಏನಾಗ್ತದ್ರಿ ಹುಮನಗ ಸಣ್ಣಾಗಿ ನಡಿ ಮಗ ಅಂತ ಹೇಳಿ ತಕ್ಕ ಜೊ ಹೋಗ್ತಾ ನಿಂದ ಮಿರಿಗಿ ಊರಾಗ ಹೌದು ಹೌದಿಲ್ಲ ಈಗ ಹೆಂಗ ಗೊತ್ತಿರ್ಲ ದವ್ರ ಹೊತ್ತು ಹೊಂಡ ಹೊಟ್ಟ ದನಗಿ ಮಾಡ್ಲಾರ್ದ ಗಪ್ಪ ಕುತ್ತ ಹಾಡ ಕೇಳೋ ತಗದು ನಿಮ್ಮ ಈ ಮೂರು ಮಂದಿನ ಗಂಡ ಹಾಡವ್ರ ಮೆಟ್ಟಿಗೆ ಹಚ್ಚು ದಗದ ನಾಂದ ಖರೀಯ್ ಖರೀಯ್ ನೀವು ದನಗಿ ಮಾಡ್ಬೇಡ್ರಿ ಮತ್ ಬರಾಗ ದೊಡ್ಡ ಗಾಡಿನ ತಂದ ನೀವ್ ಹೇಳಾರ್ದ ಹೋದ್ ಪರಮಾತ್ಮ ಅದಾನತ್ ಹೇಳ್ತೀಯ ರಕ್ತ ಹೆಣ್ಣು ಮಾಂಸ ಹೆಣ್ಣ ಚರ್ಮ ಹೆಣ್ಣ ರೋಮ ಹೆಣ್ಣ ಕಣ್ಣಿ ಕಾಣುವಂತ ಶೃಂಗಾರ ಹೆಣ್ಣ ಎಲ್ಲ ಹೆಣ್ಣ ಐತಿ ಹಂಗ ರಕ್ತ ಹೆಣ್ಣ ಮಾಂಸ ಹೆಣ್ಣ ಚರ್ಮ ಹೆಣ್ಣ ರೋಮ ಹೆಣ್ಣ ಕಣ್ಣಿ ಕಾಣುವಂತ ಶೃಂಗಾರ ಹೆಣ್ಣ ಒಲ್ಲ ಹೆಣ್ಣೈತಿ ಆ ಪರಮಾತ್ಮ ಪರಮಾತ್ಮೇಳಿ ನಾಮ ಬರಬೇಕಾದ್ರೆ ಏನಾಯ್ತು ಇದು ಕಣ್ಣಿ ಕಾಣತೈತಿ ಮಾಹಿತಿ ರೂಪ ರೂಪೈತಿ ಮೈಕತ್ತು ನಾಮ ಬಂದ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ ಪರಮಾತ್ಮ ಅಂತ ಹೇಳಿ ಅವಂಗ ಕರಿಬೇಕಾದ್ರ ಏನ ರಕ್ತ ಮಾಂಸ ಚರ್ಮ ರೋಮ ಏನ ಅದನ್ನ ಬಿಟ್ಟು ಕಡಿಯಾಕ ನಿಂತಾನು ಪರಮಾತ್ಮ ಯಾರ ಬೇಕಾ ಈಗ ಒಂದು ಕೂಸಿ ಹೆಸರಿಡಬೇಕಾದ್ರೆ ಅವ್ರ ಹತ್ತಿ ಬೇಕು ಬೇಗ್ಲಾ ಮನೆಯಾಗ ಬೇಗ್ ಬೇ ಕೂಸಿ ಹೆಸರುಡ್ಬೇಕಾದ್ರು ಅವರು ಹಾತ್ತಿಬೇಕ ಬೇಗ್ಲಾ ಅಂಗ ಪರಮಾತ್ಮ ಅಂತ ಪರಮಾತ್ಮ ಹೆಸರುಡ್ಬೇಕಾದ್ರು ಇವನ್ ಹೆಸರು ಇಟ್ಟವರು ಯಾರು ಆ ಅದನ್ ಕೇಳೋವನ ಯಾರು ತಾನ ಇಟ್ಟುಕೊಂಡ ಬando ಏನು ಕಾಫಿಯನ ಯೂಗು ಏನು ಮ್ಯಾಲಿನ ಕಾಫಿಗೆ ಗತಿ ಬಿದ್ದು ಅವ ಕಾಫಿಗೆ ಕತಿ ಬಿದ್ದು ಏನು ಕೆಬನ್ ಬುಟ್ಟಿ ಅಂತ ಬಿದ್ದ ಹೇಳ್ತಾನ ಹೇಳ್ತಾನೆ ಗಪ್ಪಾ ಹಾತ್ವಾ ಹಾ ಒಮ್ಮೆ ಓಟ್ ಹಚ್ಬೇಡ ಇಲ್ಲ ಇಲ್ಲ ತಂಗಿ ಯಾಕಂದ್ರೆ ಪರಮಾತ್ಮ ಅಂತ ಅಂಗ ಹೆಸರು ಬರಬೇಕಾದ್ರು ಅವ್ನ ಹೆಸರು ಇಟ್ಟವರು ಯಾರು ಕರೆ ತಂಗಿ ಪ್ರಥಮದಲ್ಲೇ ಪರಮಾತ್ಮ ಅಂತ

ಶ್ವಾಸ ನಮಗ ಎಲ್ಲ ಭಾಯ

সেমানা ಆದಿ ನಂದಿ ಬಸವ ಸದಾ ನಿನ್ನ ಶಿವ ಬಂದ್ರ ಬ್ರಹ್ಮದೇವ ಸ ಅಂದ್ರ ಸದಾ ಶಿವ ಮೂರು ಅಕ್ಷರ ಕೂಡಿಸಿ ಒಂದೇ ಆಯ್ತು ಪ್ರೇಮ ಅಂತ ಹೇಳತಾರ ತಂಗಿ ಆದಿ ನಂದಿ ಬಸವ ಆದಿ ನಂದಿ ಆದಿ ಒಳಗಿದ್ದವನ ಸುದ್ದಿ ಹೇಳ್ತಲ್ಲ ತಂಗಿ ಆದಿ ಒಳಗಿದ್ದಾವ ಮತ್ತು ಅನಾದಿ ಒಳಗಿದ್ದಾವ್ಯಾವ ಬೇಗಲ ியாக அட்டி அனாதி புனாதி நீர் நிராக அச்சி கடைனா அந்த பிரதம் ஏழ கோம் ஆள கோடி நோட கோடு காணலத்தவ காணா தங்கி இன்ன மனிளதாவதாவது ಈಗ ಸದ್ದ ನೋಡ್ಲಕ್ಕ ಬರೀ ಅಡ್ಡ ಕಾಣ್ತಾವೆ ಒಡೆಗಡ್ ಸೌಲ ಇನ್ನು ಆಯಿದ ಕೊಡಿ ಏನಾಯು ಅದಾವ ಹಾ ಆ ಖರೀದಿಲ್ಲ ಮತ್ತಿನ್ನ ಬ ಅಂದ್ರ ಬ್ರಹ್ಮದೇವ ಸ ಅಂದ್ರ ಸದಾಶಿವ ಸದಾಶಿವ ಮುತ್ತ್ಯಾನ ಸುದ್ದಿ ಹೇಳತ್ತೀರಿ ದಲ್ಲ ಬಬಲ ಬಬಲಾದಿವ ಮುತ್ತ್ಯನ ಬಬಲಾದಿ ಮುತ್ತ್ಯಾನ ಸುದ್ದಿ ಹೇಳಕ್ಕೆ ಹೋಗಬೇಡ ತಮ್ಮ ಅಲ್ಲ ಕಣ ಅವನ ನಡಿಲಕ್ಕ ಸದ್ಯಕ್ಕೆ ಶಿವರಾತ್ರಿ ಜಾತ್ರೆ ನಡ್ದದ ಬಬಲಾದಿ ಒಳಗೆ ಸದ್ಯ ಚಾಲೂ ಐತಿ ಈಗ இவத்த கம்மி கண்ட தோடத தீக்கி மெருகி ஊராக வர்சோமி சதாசிவூத்தியான தேர் எழிப்பேக ஊராக ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕೆ ನಮ್ಮ ಚಂದ್ರ ತಾಯಿ ಸೀರಿ ಸುತ್ತಬೇಕ ಅಂದ್ರ ಗೊಳಂಗ ಗೊತ್ತ ನೋಡ್ರಿ ಕಣದಳ ಇವತ್ತು ಅವ ಕಮ್ಮಿ ಅಲಾಕ ಬಂದದಿ ನಮ್ಮ ಹೆಣ್ಣದಿಯವ್ರ ಕೂನ ತಗೋಬಾರ್ದು ನೀವು ಗಂಡಾಡವ್ರ ಒಟ್ಟ ಹೆಣ್ಣಿನ ಸಂಗತಿ ಇಲ್ಲದ ಕಡೆ ಯಾಕ್ರಿ ಆಗಬೇಕಲ್ಲ ಅಂದ್ರ ಅಪ್ಪ ದೊಡ್ಡವ ದೊಡ್ಡವ ಇರ್ಲಿಕ್ಕ ಅಪ್ಪ ಅಂದ್ರ ಗಪ್ಪ ಮಾಡಿ ಹೌದಾ ಮತ್ತ ಏನ ಪರಮಾತ್ಮ ದೊಡ್ಡವ ಪರಮಾತ್ಮ ದೊಡ್ಡವಲ್ಲ ನಿನ್ನ ಪರಮಾತ್ಮ ಜರ್ಕರ ಜಗತ್ತ ಅನ್ನ ಏನ ಜಗದ್ ಬರೀತ ದೊಡ್ಡವ ಪರಮಾತ್ಮ ನೆತ್ಯಾಗ ಯಾಕೆ ಜಾಗ ಕೊಟ್ಟಾನ ಹೆಣ್ಮಕ್ಳು ಕಮ್ಮಿ ಅದಾರ ಅಂತ ಹೇಳಕ್ಕೆ ಬಂದದಿ ಅಂದ ಆ ಬಂದ್ರೆ ಏ ನೀವು ಹೆಣ್ಮಕ್ಳು ಕಮ್ಮಿ ಅದೀರಿ ನಮ್ಮ ನೆತ್ಯಾಗ ನೀವ್ಯಾಕೆ ಆತೀವಪ್ಪ ಅದು ಕೆಳಗೆ ಇಡಬೇಕಾಗಿತ್ತು ಗಂಗಾದೇವಿನ ಏ ಗಂಗಾದೇವಿ ನೆಟ್ಯಾಗೆ ಇಟ್ಕೊಳೋ ನೀವು ಬರೋ ಅಲ್ಯಾಕೆ ಜಾಗ ಕೊಟ್ಟೆ ಏನು ಕೊಳಮಿ ಬಿದ್ದು ಅಲ್ಲಿ ನಿನ್ನ ನೆತ್ಯಾಗೆ ಇಟ್ಕೊಬೇಕಾದ್ರೆ ಇಲ್ಲ ಉರ್ಗಿರಿ ಒಪ್ಪತ್ತು ನಾಲ್ಕು ತಾಸು ನಿಮ್ಮ ನೆತ್ಯಾಗ ಕಾಲ ಕೊಟ್ಟು ಕೂತಾಳೆ ನನ್ನ ತಾಯಿ ಗಂಗಾದೇವಿ ಹೌದು ಮತ್ತು ಗಂಡ ದೇವ್ರು ದೊಡ್ಡದು ಹೆಂಗೆ ಅನ್ನಬೇಕು ದೊಡ್ಡವಲ್ಲ ಸಣ್ಣು ನಮಗಿದವು ನಮ್ಮ ನಿಮ್ಗೆ ಸಣ್ಣ ಸಣ್ಣು 陶总。 ನಿನಕೆ ಸಣ್ಣ ಅಲ್ವೋ ಅವನಿಗೆ ಸಣ್ಣ ಯಾವಾಗಾದ್ರೂ ನೋಡಿ ಬೇಕಾದ್ರೆ ನಮ್ಗೆ ಸಣ್ಣ ನಿಮ್ಗೆ ಸಣ್ಣ ಇರ್ತಾವ ಸಣ್ಣ ಹಾ ಹಾ ಇರ್ಲಿ ಅದಕ್ಕೆ ಹೇಳತ್ತೇನಪ್ಪ ಇದು ಇದ್ ಹೆಂಗ ಇದ್ ನಾವು ನೀವು ತಯಾರ ಮಾಡಿಟ್ಟಿರೋ ದೇವರ ಬೇಡ ಇವು ಬೇಕಾಗಿಲ್ಲ ನಮಗೆ ಇವು ಹಾದಿ ಮ್ಯಾಗಿನ ಕಲ್ಲು ತಂದ ಮನಿ ಒಳಗ ಇಟ್ಟ ಜಗಲಿ ಮ್ಯಾಲ ಇಟ್ಟ ಅದ್ರ ಮ್ಯಾಲ ಭಕ್ತಿ ಅನ್ನುವಂತ ಲಂಚ ಇಟ್ಟ ಜ್ಞಾನ ಅನ್ನುವಂತ ಸುಟ್ಟು ಉದ ಕಡ್ಡಿ ಹೌದು ದೇಹ ಅಂತ ಉದ ಸುಟ್ಟು ಸುಟ್ಟ ಅದ್ರ ಮ್ಯಾಲ ಅಗದಿ ಭಕ್ತ ಮಾಯಾ ಮೋಹ ಇಟ್ಟೆಲ್ಲಾ ಮಾಡಿ ತಯಾರ ಮಾಡಿಟ್ಟ ಯಾವ ನನಗ್ ಬೇಕಾಗಿಲ್ಲೇ ತಂಗಿ ನನಗ ನೀರ್ ನಿರಾಕಾರ ಹಚ್ಚಿ ಕಡೆ ದೇವ್ರ ಬೇಕಾಗೈತಿ ಅದ ನಿಂತ ಮಾತಾಡ್ತಿರ್ಬೇಕು ನಾವ್ ಹೇಳ್ದಂಗ್ ಕೇಳ್ತಿರ್ಬೇಕು ನಮ್ಮ ನಾವು ಏನ್ ಮಾಡ್ತೀವಿ ಅದೆಲ್ಲ ಕೆಲಸ ಮಾಡ್ತಿರ್ಬೇಕು ಉಣ್ತಿರ್ಬೇಕು ತಿತ್ತಿರ್ಬೇಕು ಈಗ ನೋಡ್ರಿ ಮನ್ಯಾಗ ಹೋಳಿಗೆ ಮಾಡಿ ಕೊಡ್ತಾಳಿ ಹೋಳಿಗೆ ಬಾನ ತಗೊಂಡು ಹೋಗ್ತಿವಿ ಕಲ್ಲ ದೇವರಿಗೆ ಹೋಳಿಗೆ ಬಾನ ತಗೊಂಡ್ ಹೋದೀವಿ ಅಂದ್ರೆ ಇವರ ಪರಮಾತ್ಮ ಏನ ತಿಂತೈತಿ ಬರೀ ಇಟ್ಟು ಕಡೆಯಕ್ಕೂಡದ ಯಾವ್ದ್ರೆ ಒಂದ್ ನಾಯಿ ಬಂದು ತಿಂದು ಹೋಗಿ ಬಿಡತೈತಿ ನಿನ್ನಕ್ಕೂ ನೋಡು ಮುಂದಿಟ್ಟದ ಊಟ ನಿಂದ ನಿನಗ ತಿನ್ನಕುದಿಲ್ಲ ಮೈನ ದೇವರ ಭಕ್ತರ ಸಂರಕ್ಷಣೆ ಮಾಡತಾನಿ ಭಕ್ತರ ಸಂರಕ್ಷಣೆ ಮಾಡ್ತಾನಂದ್ ಈಗ ಗುಡಿಯಾಗಿನ ಹಣ ಪ್ಪ ಏನ್ ಮಾಡ್ತಾನ ಹಣ್ಮಪ್ಪ ಒಬ್ಬ ಪೂಜೆ ರೀ ಹೋಗಿ ಒಂದು ಕೊಡ ನೀರ್ ಸುರಿವಿ ಅಂಗಳ ಎಲ್ಲ ಕಸ ಹುಡುಗಿ ಒಂದ್ ಕೊಡ ನೀರ್ ಸುರಿವಿ ಮ್ಯಾಲ ಅರಿವಿ ಹಾಕೊಳತಕ್ಕ ಈ ಗಂಡ ದೇವ್ರು ಅರಿವಿ ಹಾಕೊಳ್ಳಂಗಿಲ್ಲ ಹಂಗಿಲ್ಲ ಇರ್ತೈತಿ ನಮ್ಮ ನಾವು ಹೋಗಿ ಜಳಕ ಮಾಡಿಸಿದ ಬಳಕ ಜಳಕ ಮಾಡುವ ದೇವ್ರ ನಾವು ಅರ್ಬಿ ಹಾಕಿದ ಬಳಕ ಹಾಕೊಳ್ಳೋ ದೇವ್ರಬರಿಲ್ದ ದೇವ್ರ ಮತ್ತೊಬ್ಬರಿಗೆ ಸಂರಕ್ಷಣೆ ಮಾಡ್ತೀನಿ ಕಣದಳ ದೇವ್ರ ನನಗೆ ಈ ದೇವ್ರ ಬ್ಯಾಡಪ್ಪಡೆ ದೇವ್ರ ಅವ್ರು ಶಾನೆ ಬಾಳದ ರೀ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕ ವೇದ ಇಪ್ಪತ್ತೆಂಟು ದಿವ್ಯ ಉಪನಿಷತ್ ಅಗಮ ನಿಗಮಗಳೆಲ್ಲ ಓದು ಓದಿ ಅರ್ದ ನೀರು ಕುಡ್ದಾರ ಗತಾರದ ಅನ್ಯನೋ ಒಂದು ಕಾಗದ ಉಳ್ದಿಲ್ಲ ರೀ ಇವ್ ಓದ್ಲಾರದ ಹೌದು ಹೌದು ಎಲ್ಲ ಓದ ಒಗೆದ ಬಿಟ್ಟನೆಲ್ಲ ಓದಿ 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 ಹೌದಂಗ ಇದಕ್ಕೆ ಏನ ಹೊತ್ತು ಹೊಂಡತಕ್ಕ ಏನ ಬರೇ ಬಂಗಾರ ಹೊಂಡ ಹೊಂಡತ್ಯೋ ಏನೋ ಹೊತ್ತು ಹೊಂಡಿದಂಗೆ ಹೊತ್ತು ಹೊಂಡಿದಂಗೆ ಒಳಗೆ ಆರೋಗ್ಯ ಹೊಂಡತ್ಯೋ ಹೌದು ನನಗೆ ಪರಮಾತ್ಮ ಅದನ ಅಲ್ಲ ನಾವು ಹಿಡಿದು ತೋರ್ಸ ತೋರ್ಸ ನಾವು ನಿನ್ನಿಂದ ರೀ ಉದ್ಧಾರ ಆಗಲಿ ಮಿರ್ಗಿ ಊರ ಎಲ್ಲಿ ನೋಡ್ತಾನ ಹೌದು